ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಅಮೀರ್ ಖಾನ್ ಯಾಕೋ ಖಾನ್ಗಳ ಟೈಮ್ ಸರಿ ಇಲ್ವೋ ಅಥವಾ ನಮ್ಮ ದೇಶದ ಪರಿಸ್ಥಿತಿ ಸರಿ ಇಲ್ವೋ, ಏನು ಕತೆಯೋ ಗೊತ್ತಾಗ್ತಾ ಇಲ್ಲ. ಸಿನಿಮಾಗಳನ್ನು ಮಾಡಬೇಕು, ಅದನ್ನು ರಿಲೀಸ್ ಮಾಡಬೇಕು ಅಂತಂದರೆ ಕಷ್ಟ ಆಗ್ಬಿಟ್ಟಿದೆ. ಒಂದು ಕಾಲದಲ್ಲಿ ಅಮೀರ್ ಖಾನ್ ಎಂಥ ಆ್ಯಕ್ಟರ್ ರೀ, ಎಷ್ಟು ನೇಮ್ ಇತ್ತು, ಎಂತೆಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥವ್ರು. ಆದರೆ ಬರ್ತಾ ಬರ್ತಾ ಯಾಕೋ ಅಮೀರ್ ಖಾನು ತಮ್ಮ ಹೆಸರನ್ನೇ ಹಾಳು ಮಾಡಿಕೊಂಡ್ರು ಅಥವಾ ಈಗಿನ ಪರಿಸ್ಥಿತಿ ಅವ್ರ ಹೆಸರನ್ನು ಹಾಳು ಮಾಡ್ತೋ ದೇವ್ರ ಆಣೆಗೂ ಗೊತ್ತಿಲ್ಲ. ಬಟ್ ಅವರ ಸಿನಿಮಾಗಳಂತೂ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಸೋಲ್ತಾ ಇದ್ದಾವೆ. ಅದರ ಜೊತೆಗೆ ಅವರ ಮೇಲೆ ಒಂದಷ್ಟು ಪ್ರಾಪಗಂಡಗಳು ನಡೀತಾ ಇದ್ದಾವೆ. ಅಮೀರ್ ಖಾನ್ ಅವ್ರಿಗೆ ಅನ್ಸಿರತ್ತೆ, ಅಲ್ಲ ಗುರು, ನಾವು ಎಂಥ ಸಿನಿಮಾ ಮಾಡಿದರೂ ಬಾಯ್ಕಟ್ ಮಾಡ್ತಿರಲ್ಲೋ ಮಾರಯ್ಯ, ನಿಮಗೇನು ರೋ ಬಂದತ್ತಿ, PK cinema ಮಾಡಿ ನಾನೇನಾದರೂ ಹಾಳಾದ್ನೋ, ನನ್ನ ಕೆರಿಯರ್ ಹಾಳ ಮಾಡ್ಕೊಂಡ್ನೋ, ಏನು ಕತೆಯೋ ಗೊತ್ತಾಗ್ತಾ ಇಲ್ಲ ಅಂತ ಒಳೊಳಗೆ ಬೇಜಾರು ಮಾಡ್ಕೊಂಡಿರ್ತಾರೋ ಏನು ಕತೆಯೋ. PK ಸಿನಿಮಾನೇನೋ ಬ್ಯಾನ್ ಮಾಡಬೇಕು ಬ್ಯಾನ್ ಮಾಡಬೇಕು ಅಂತ ಓಡಾಡಿದ್ರಿ, ಯಾಕಂದರೆ ಅದರಲ್ಲಿ ಕಂಟೆಂಟ್ ಹಂಗಿತ್ತು, ಸರಿಯಪ್ಪ. ಆದರೆ ನಾನು ಮಾಡ್ತಾ ಇರೋ ಎಲ್ಲ ಸಿನಿಮಾಗೂ ಕಲ್ಲಾಗ್ತಿರಲ್ಲೋ ಮಾರಯ್ಯ, ನನ್ನ ಹೊಟ್ಟೆ ಮೇಲೆ ಯಾಕ್ರೋ ಕಲ್ಲಾಗ್ತೀರಿ ಅಂತ ಬೈಕೊಂಡಿರ್ತಾರೆ ಮೇ ಬಿ. ಈಗ ಅವರ ಸಿನಿಮಾ ಸಿತಾರೆ ಜಮೀನ್ ಪರ್ ಇದು ಜನವರಿನಲ್ಲಿ ಬರೋಕ್ಕೆ ರೆಡಿಯಾಗಿದೆ.
ಆದರೆ ಅದನ್ನು ಬಾಯ್ಕಾಟ್ ಮಾಡಬೇಕು ಅಂತ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇದೆ.
ಇದಕ್ಕೆ ಹೆದರ್ಕೊಂಡು ಏನು ಕತೆಯೋ ಅಮೀರ್ ಖಾನ್ ಅವರು ಅವರ ಚಿತ್ರತಂಡ ಅವರ ಬ್ಯಾನರಲ್ಲಿ, ಅವರ DPನಲ್ಲಿ ರಾಷ್ಟ್ರಧ್ವಜದ ಚಿತ್ರವನ್ನು, ಬಾವುಟದ ಚಿತ್ರವನ್ನು ಹಾಕ್ಕೊಂಡಿದ್ದಾರೆ. ನೋಡಿ, ರಾಷ್ಟ್ರಧ್ವಜ ಅನ್ನೋದು ಬರೀ ಸಿನಿಮಾ ಬಂದಾಗ ನನ್ನ ಸಿನಿಮಾ ಗೆಲ್ಲಿ ಅನ್ನೋ ಕಾರಣಕ್ಕೆ ರಾಷ್ಟ್ರಧ್ವಜ ಹಾಕ್ಕೊಂಡ್ರೆ ಯಾವ ನ್ಯಾಯ, ಅದು ಯಾವ ಸೀಮೆ ದೇಶಭಕ್ತಿ ನನಗಂತೂ ಅರ್ಥ ಆಗಲ್ಲ. ಪಾಪ ಅಮೀರ್ ಖಾನ್ ಅನ್ಕೊಂಡಿರ್ತಾರೆ, ನಾವು ಒಳ್ಳೆ ಸಿನಿಮಾ ಮಾಡಿದ್ರು ಬ್ಯಾನ್ ಮಾಡ್ತೀರಿ, ಕೆಟ್ಟ ಸಿನಿಮಾ ಮಾಡಿದ್ರು ಬ್ಯಾನ್ ಮಾಡ್ತೀರಿ, ಏನರೋ ನಿಮ್ಮ ಸಮಸ್ಯೆ ಅಂತ ಅನ್ಕೊಂಡಿರ್ತಾರೆ. ಯಾಕಂದರೆ ಅವರ ಈ ಹಿಂದಿನ ಸಿನಿಮಾ ತಾರೆ ಜಮೀನ್ ಪರ್ ಅಂತ ಒಂದು ಸಿನಿಮಾ ಬಂದಿತ್ತು, ಅದು ತುಂಬ ಒಳ್ಳೆ ಹೆಸರನ್ನು ಮಾಡಿತ್ತು. ಇದು ಆ ಥರದ್ದೇ ಒಂದು ಸಿನಿಮಾ ಸಿತಾರೆ ಜಮೀನ್ ಪರ್ ಅಂತೇಳಿ. ಇದು ಬಾಸ್ಕೆಟ್ಬಾಲ್ ಟೀಮ್ಗೆ ಸಂಬಂಧಪಟ್ಟ ಒಂದು ಆಟಕ್ಕೆ ಸಂಬಂಧಪಟ್ಟ ಒಂದು ಸಿನಿಮಾ. ಅದರ ಟ್ರೈಲರ್ ಕೂಡ ಬಿಟ್ಟಿದ್ದಾರೆ. ಇದು ವಿಶೇಷ ಚೇತನ ಮಕ್ಕಳಿರ್ತಾರಲ್ಲ, ಮೆಂಟಲಿ ಏಬಲ್ಲು ಡಿಸೇಬಲ್ಲು ಅಂತ ನಾವೇನು ಕರಿತೀವಲ್ಲ, ಆ ಥರದ ಮಕ್ಕಳನ್ನು ಹಿಡ್ಕೊಂಡು ಒಂದು ಟೀಮನ್ನು ಮಾಡಿಕೊಂಡು ಅವರಿಗೆ ಆಟ ಆಡಿಸುವಂಥ ಒಂದು ಚಿತ್ರ, ಅದರ ಒಂದು ಕಥಾ ಸಾರಾಂಶವನ್ನು ಹೊಂದಿರತಕ್ಕಂಥ ಒಂದು ಚಿತ್ರನಪ್ಪ ಇದು. ಸಿನಿಮಾದ ಕಂಟೆಂಟ್ ಚೆನ್ನಾಗಿದೆ ನಾನು ನೋಡಿದ ಮಟ್ಟಿಗೆ. ಬಟ್ ಬ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿರೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತಂದರೆ, ಇವರು 2020ರಲ್ಲಿ ಟರ್ಕಿಗೆ ಭೇಟಿ ಕೊಟ್ಟಿದ್ರಂತೆ. ಟರ್ಕಿ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಇಂಡಿಯಾ ಪಾಕಿಸ್ತಾನ ಯಾವಾಗ ವಾರ್ ಶುರುವಾಯಿತೋ, ಟರ್ಕಿ ಯಾವಾಗ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಆವಾಗಿಂದ ಟರ್ಕಿ ಮೇಲೆ ನಮ್ಮ ದೇಶದವರು ಸಾಕಷ್ಟು ಹಗೆಯನ್ನು ಸಾಧಿಸ್ತಾ ಇದ್ದಾರೆ, ಸಾಧಿಸಬೇಕಾದ್ದೇ ಕೂಡ. ಅವರು ಅಮೀರ್ ಖಾನ್ ಅವರು 2020ರಲ್ಲಿ ಭೇಟಿ ಕೊಟ್ಟಿದ್ರಂತೆ. ನೋಡಿ, 20ರಲ್ಲಿ ಭೇಟಿ ಕೊಟ್ಟಿದ್ದಕ್ಕೂ ಇವತ್ತು ಇವರ ಸಿನಿಮಾವನ್ನು ಇವರು ಟರ್ಕಿಗೆ ಭೇಟಿ ಕೊಟ್ಟಿದ್ದಾರೆ ಅನ್ನೋ ಕಾರಣ ಹಿಡ್ಕೊಂಡು ಬ್ಯಾನ್ ಮಾಡೋದಕ್ಕೂ ಎತ್ತಣಿಂದ ಎತ್ತ ಸಂಬಂಧ. ನಾನು ಯಾವುದೋ ಕಾರಣಕ್ಕೆ ಟರ್ಕಿಗೆ ಹೋದೆ, ನನಗೆ ಇದೆಲ್ಲ ಮುಂದೆ ಆಗತ್ತೆ ಅಂತ ನನಗೇನರೋ ಗೊತ್ತು, ಇಲ್ಲ ಅಂದಿದ್ರೆ ನಾನು ಟರ್ಕಿ ಕಡೆ ತಲೆ ಹಾಕು ಮಲಗ್ತಾ ಇರಲಿಲ್ಲ.
ಇರೋ ಬರೋ ಸಿನಿಮಾನೆಲ್ಲ ನಾನು ಯಾವ್ಯಾವ ದೇಶಕ್ಕೆ ಹೋಗ್ತೀನಿ ಅಲ್ಲೆಲ್ಲ ವಿರೋಧ ಇದೆ ಅನ್ನೋ ಕಾರಣಕ್ಕೆ ಸಿನಿಮಾಗಳನ್ನೆಲ್ಲ ಬ್ಯಾನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಹೆಂಗೋ ಬದುಕೋದು ಅಂತ ಬೈಕೊಂಡಿರ್ತಾರೆ ಅಷ್ಟೇ ಸೋಷಿಯಲ್ ಮೀಡಿಯಾಗಳನ್ನ. ಇವರು ಟರ್ಕಿಗೆ ಭೇಟಿ ಕೊಟ್ಟಿದ್ರು, ಪ್ರಮುಖರನ್ನ ಭೇಟಿಯಾಗಿದ್ರು ಅನ್ನೋ ಕಾರಣಕ್ಕೆ ನಾವು ಇವರ ಸಿನಿಮಾವನ್ನು ಬ್ಯಾನ್ ಮಾಡ್ತೀವಿ. ಖಂಡಿತ ಅದು ಒಪ್ಪತಕ್ಕಂಥ ಮಾತಲ್ಲ. ಯಾಕೆ ಅಂದರೆ ನಮ್ಮ ದೇಶದವರೇ, ನಮ್ಮ ಭಾರತ ದೇಶನೇ ಟರ್ಕಿನಲ್ಲಿ ಭೂಕಂಪ ಆದಾಗ 2023ರಲ್ಲಿ ಆಪರೇಷನ್ ದೋಸ್ತ್ ಅಂತ ಮಾಡಿ ಒಂದಷ್ಟು ಜನ ನಮ್ಮ ವೈದ್ಯಕೀಯ ತಂಡವನ್ನು ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಅಗತ್ಯ ವಸ್ತುಗಳನ್ನು ಪೂರೈಕೆ ಮಾಡಿದ್ದಾರೆ, ಪರಿಹಾರ ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ. ನಮ್ಮ ದೇಶನೇ ಮಾಡಿದೆಯಲ್ಲ 23ರಲ್ಲಿ. ಹಂಗಿರುವಾಗ 20ರಲ್ಲಿ ಅವ್ರು ಭೇಟಿ ಕೊಟ್ಟಿದ್ದನ್ನು ನಾವು ತಪ್ಪು ಅಂತ ಹೇಳೋದಾದರೆ 23ರಲ್ಲಿ ಭೇಟಿ ಕೊಟ್ಟಿದ್ದನ್ನು ಏನು ಹೇಳ್ಬೇಕಪ್ಪ? ಹಿಂದಿನ ಕಾರಣಗಳನ್ನು ಇಟ್ಕೊಂಡು ಸಿನಿಮಾವನ್ನು ಬ್ಯಾನ್ ಮಾಡೋದು ನನ್ನ ಪ್ರಕಾರ ಅದಷ್ಟು ಸರಿಯಲ್ಲ. ಈ ಸಿನಿಮಾದಲ್ಲಿ ಸಿತಾರೆ ಜಮೀನ್ ಪರ್ನಲ್ಲಿ ಟರ್ಕಿಯ ಬಗ್ಗೆ ಏನಾದರೂ ಅದ್ಭುತವಾಗಿರ್ತಕ್ಕಂಥ ಸಂದೇಶವನ್ನು ಟರ್ಕಿ ದೇಶ ತುಂಬ ಗ್ರೇಟ್ ಅಂತ ತೋರಿಸಿದ್ರೆ ಹೌದು ಬಿಡಪ್ಪ ಅಂತ ಅನ್ಬೋದು. ಅದನ್ನು ಬಿಟ್ಟು ಸುಮ್ಮನೆ ಒಂದು ಚಿತ್ರವನ್ನು ನಾವು
ಬಾಯ್ಕಾಟ್ ಮಾಡೋದು ಕಷ್ಟ.
ನನ್ನ ಪ್ರಕಾರ ಇದು ದೊಡ್ಡ ಮಟ್ಟದ ಬಾಕ್ಸ್ ಆಫೀಸನ್ನು ಕೊಳ್ಳೆ ಹೊಡೆದೇ ಇದ್ರೂ ಒಂದೊಳ್ಳೆ ಸಿನಿಮಾ ಅಂತೂ ಆಗುತ್ತೆ. ಇದರ ಟ್ರೈಲರ್ ನೋಡಿದಾಗ ನನಗೆ ಅನ್ನಿಸ್ತು ತುಂಬ ಚೆನ್ನಾಗಿದೆ ಅಂತ. ಓಕೆ, ಈ ಸಿನಿಮಾದ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಸಿಗ್ತಾರಣ, ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.